ಸಂಸ್ಥಾಪಕ ರೋಹನ್ ಗೌಡರ ಮುಳಬಾಗಿಲು ತಾಲೂಕು ಒಕ್ಕಲಿಗರ ಸಂಘದ ಅಡಾಕ್ ಸಮಿತಿಯ ಅಧ್ಯಕ್ಷರಾದ ಸಿವಿ ಟೊಮೆಟೊ ಮಂಡಿಯ ಮಾಲೀಕರು ಸಿಬಿ ಶ್ರೀನಿವಾಸ್ರವರು ಮುಳಬಾಗಿಲು ತಾಲೂಕಿನ ಒಕ್ಕಲಿಗ ಸಮುದಾಯದ ಪರವಾಗಿ ಮುಳಬಾಗಿಲಿನ ಹಾಗೂ ರಾಜ್ಯದ ಧೀಮಂತ ಸಾಹಿತಿಗಳಾದ ನಮ್ಮೆಲ್ಲರ ನೆಚ್ಚಿನ ಅಜ್ಜ ಡಿವಿಜಿ ರವರ ಹುಟ್ಟು ಹಬ್ಬದ ಸೇವೆಯಲ್ಲಿ ಡಿವಿಜಿ ಸಂಘದ ಅಧ್ಯಕ್ಷರಾದ ಮಧುಸೂದನ್ ರವರಿಗೆ ಹತ್ತು ಸಾವಿರ ರೂಗಳ ದೇಣಿಗೆಯನ್ನು ಸಂಘದ ವತಿಯಿಂದ ನೀಡಿದರು. ಈ ಸಂದರ್ಭದಲ್ಲಿ ಒಕ್ಕಲಿಗ ಸಂಘದ ಯುವ ಮುಖಂಡರುಗಳಾದ ಟಿವಿಎಸ್ ಮಂಡಿ ತ್ರಿಶೂಲ್ ರವರು, ಎಂಪಿ ಸಂಗಸಂದ್ರ ಚಂದ್ರ ಚಂದ್ರಣ್ಣನವರು, ಬಿಬಿಆರ್ ಭಾಸ್ಕರ್ ರವರು, ಎಸ್ಎಂಟಿ ಮಂಜುನಾಥ್ ರವರು, ಟಿಎಂ ಸತ್ಯನಾರಾಯಣ ರವರು, ಡಾಕ್ಟರ್ ಉಮೇಶ್ ಹಾಗೂ ಸಂಘದ ಕಾರ್ಯದರ್ಶಿಯಾದ ನಾಗೇಶ್ ಮೆಟ್ಟೂರ್ ರವರು ಉಪಸ್ಥಿತರಿದ್ದರು.
ಎಲ್ಲ ಮುಳಬಾಗಿಲು ತಾಲೂಕಿನ ಜನತೆಗೆ ನಮ್ಮ ನಮಸ್ಕಾರಗಳು. ಏನು ಈ ದಿನ ನಮ್ಮ ಡಿ ವಿ ಜಿ ಸ ಗುಂಡಪ್ಪರವರ ಜನ್ಮದಿನದ ಹದಿನೇಳನೇ ತಾರೀಕು ಇರುವ ಕಾರಣ ನಮ್ಮ ಡಿ ವಿ ಜಿ ಸಂಘದ ಅಧ್ಯಕ್ಷರಾದಂಥ ಮಧುಸೂದನ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಮುಳಬಾಗಿಲು ತಾಲೂಕಿನ ಒಕ್ಕಲಿಗರ ಸಂಘದಿಂದ ನಮ್ಮ ಹೃದಯಪೂರ್ವಕ ವಂದನೆಗಳು ಬಯಸುತ್ತಾ, ವಿಷಯ ಏನಪ್ಪ ಅಂದರೆ, ಹದಿನೇಳನೇ ತಾರೀಕು ಡಿ ವಿ ಜಿ ಗುಂಡಪ್ಪರವರ ಜನ್ಮದಿನ ಇದೆ. ಅದರ ಪ್ರಯುಕ್ತ ನಮ್ಮ ಒಕ್ಕಲಿಗರ ಸಂಘದ ವತಿಯಿಂದ ಹತ್ತು ಸಾವಿರಗಳನ್ನು ನಾವು ಸೇವೆಗೆ ಕೊಡ್ತಿದ್ದೀವಿ. ಆದ್ದರಿಂದ ಅವ್ರು ಮಧುಸೂದನ್ ಅವರಿಗೆ ಕೊಡೋಕ್ಕೆ ಕರೆಸಿದ್ದೀವಿ. ನಮ್ಮ ಡಿ ವಿ ಜಿ ಗುಂಡಪ್ಪ ಅವ್ರ ಬಗ್ಗೆ ಎಲ್ರಿಗೂ ತಿಳಿದಿರುವ ವಿಷಯನೇ. ಮುಳಬಾಗಲ್ ಅಂದರೆ ಡಿ ವಿ ಜಿ ಗುಂಡಪ್ಪ ಅವರು, ಡಿ ವಿ ಜಿ ಗುಂಡಪ್ಪ ಅಂದರೆ ಮುಳಬಾಗಲ್, ಎಲ್ರಿಗೂ ಗೊತ್ತಿರುವ ಮಹಾಕವಿಗಳಿವರು. ಇವರನ್ನು ನಾವು ಎಲ್ಲರೂ ತಾಲೂಕಿನ ಜನತೆ, ಕರ್ನಾಟಕದ ಜನತೆ ಅವ್ರನ್ನ ಸ್ಮರಣೆ ಮಾಡಬೇಕು. ಅದೇ ರೀತಿ ಅವರ ಕವನಗಳನ್ನು, ಅವರ ಕೊಟ್ಟಿರುವಂಥ ಕೊಡುಗೆಗಳನ್ನು ನಾವು ಸ್ಮರಣೆ ಮಾಡಬೇಕು. ಇದೇ ರೀತಿ ಪ್ರತಿಯೊಬ್ಬರೂ ಕೂಡ ಡಿ ವಿ ಜಿ ಅವರ ಸಂಘಕ್ಕೆ, ಅವರ ಪುತ್ಳಿಗೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ನಿಮ್ಮಲ್ಲಿ ಆದಷ್ಟು ಸಹಾಯವನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ನಮ್ಮ ತಾಲೂಕಿನ ಜನತೆ ಎಲ್ಲರೂ ಕೂಡ ಸಹಾಯ ಮಾಡಬೇಕು. ಅದೇ ರೀತಿ ನಮ್ಮ ಒಕ್ಕಲಿಗರ ಮುಳಬಾಗಲ್ ತಾಲೂಕು ಒಕ್ಕಲಿಗರ ಸಂಘದಿಂದ ಮುಂದಿನ ದಿನಗಳಿಗೆ ಪುತ್ಥಳಿ ಇಡುವುದಕ್ಕೋಸ್ಕರ ಒಂದು ಲಕ್ಷ ರೂಪಾಯಿಯನ್ನು ನಮ್ಮ ಸಂಘದಿಂದ ವತಿಯಿಂದ ನಾವೆಲ್ಲರೂ ಸೇರಿ ಕೊಡ್ತೀವಿ ಅಂತ ಈ ಈ ಟೈಮಲ್ಲಿ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಎಲ್ಲರೂ ಕೂಡ ಸಹಕರಿಸಿ, ನಮ್ಮ ಮಹಾಕವಿಗಳು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಹುಟ್ಟಿರೋದು ಅವರು ನಮ್ಮ ಅದೃಷ್ಟ ಅಂತ ನಾವು ಭಾವಿಸಿ ಎಲ್ಲರೂ ಕೂಡ ಕೈ ಜೋಡಿಸಿ ಇಂಥ ಒಳ್ಳೆ ವ್ಯಕ್ತಿಗಳನ್ನು ನಾವು ಸ್ಮರಣೆ ಮಾಡೋಕ್ಕೆ ಮುಂದಿನ ಪೀಳಿಗೆಗೋಸ್ಕರ ನಾವೆಲ್ಲ ಕೂಡ ಇಂಥವ್ರನ್ನ ನೆನೆಸ್ಕೋಬೇಕಂತ ಈ ವಿಡಿಯೋ ಮುಖಾಂತರ ತಮ್ಗೆಲ್ರಿಗೂ ತಿಳಿಸ್ತಾ ಇದ್ದೀನಿ.
ತಾಯಿ ಭುವನೇಶ್ವರನ ನೆನೆ ನೆನೆಸ್ಕೊಳ್ತಾ, ಡಿ ವಿ ಜಿ ಅವ್ರನ್ನ ನೆನೆಸ್ಕೊಳ್ತಾ, ಏನಿದು ಇವತ್ತು ನಮಗೆ ತಾಲೂಕಿನ ಒಕ್ಕಲಿಗರ ಸಂಘದಿಂದ ನಮಗೇನು ಹತ್ತು ಸಾವಿರ ರೂಪಾಯಿಗಳನ್ನು ನಮ್ಮ ಸಂಘಕ್ಕೆ ಮತ್ತು ಡಿ ವಿ ಜಿ ಅವರ ಜನ್ಮದಿನ ಆಚರಣೆಗೆ ಅವರು ನಮಗೆ ಹತ್ತು ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಮತ್ತು ಸಂಘದ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಮತ್ತು ಪ್ರತಿಯೊಬ್ಬರಿಗೂ, ಒಕ್ಕಲಿಗರ ಪ್ರತಿಯೊಬ್ಬರಿಗೂ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೇನೆ.